ನಮ್ಮ ಈ ಬಾಲ ಗೋಪಾಲನ ಬೆಣ್ಣೆ
ನಮ್ಮ ಶಾಲೆಯಲ್ಲೂ ಸಹ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ.
ಕಳ್ಳ ಕದ್ದ ಮೆಲ್ಲ ನಮ್ಮ ಮನಸ್ಸೆಲ್ಲ ಬೆಣ್ಣೆ ಕಳ್ಳ.
ಹೇಳಿದಂತೆ ಪೇರೆಂಟ್ಸ್ ಅದಕ್ಕೆ ಹೆಚ್ಚು ಶ್ರಮವನ್ನು ಹಾಕಿ ಮಕ್ಕಳಿಗೆ ಎಲ್ಲ ರೀತಿಯ ವೇಷಭೂಷಣಗಳನ್ನು ಹಾಕಿ
ಲಕ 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 ಅಂದ ಅಂದಾನು ಅಂದ.
ಸುಮಾರು 500ಕ್ಕಿಂತ ಹೆಚ್ಚಿನ ಮಕ್ಕಳು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಕ್ಕಂಥದ್ದು.
Bubble art, art, art and craft, and even rangoli, paper art.
ಯಾವ ಕಾರಣದಿಂದ ಮಾಡಿದ್ರು ಅದರ ವ್ಯಾಲ್ಯೂ ಏನು, ಮೌಲ್ಯ ಏನು ಅಂತ ತಿಳಿಸೋದು ನಮ್ಮ ಉದ್ದೇಶ ಆಗಿರುತ್ತೆ.
ಓಡಿ ಬಾರೋ.
ಭಾರತದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಅತ್ಯಂತ ಪ್ರಮುಖ ಹಬ್ಬಗಳ ಪೈಕಿ ಒಂದು ಅಂತೇಳಿ ನಾವು ಆಚರಿಸ್ತೇವೆ. ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಎಂದು ವೈಭವದಿಂದ ಆಚರಿಸಲಾಗುತ್ತದೆ. ಕೃಷ್ಣನ ಬಾಲಾವಸ್ಥೆಯನ್ನ ಮಗುವಾಗಿ ಜನಿಸಿದ ನಂತರ ಆತನ ಆಟೋಪಾಠಗಳನ್ನ, ಆತನ ಆ ಒಂದು ಆಟಗಳನ್ನ ನೋಡೋದಕ್ಕೆ ಎರಡು ಕಣ್ಣು ಸಾಲದಾಗುತ್ತದೆ. ಶ್ರೀಕೃಷ್ಣನ ಜನ್ಮದಿನವನ್ನ ಚಂದ್ರಮಾನ ರೀತಿಯಲ್ಲಿ ಶ್ರಾವಣ ಕೃಷ್ಣ ಅಷ್ಟಮಿ ಎಂದು, ಸೌರಮಾನ ರೀತಿಯಲ್ಲಿ ಸಿಂಹ ಮಾಸದ ರೋಹಿಣಿ ನಕ್ಷತ್ರದ ದಿನ ಆಚರಿಸುತ್ತಾರೆ. ಈ ಒಂದು ಶ್ರಾವಣ ಮಾಸದಲ್ಲಿ ಬರುವಂತಹ ಕೃಷ್ಣ ಪಕ್ಷದ ಅಷ್ಟಮಿ ಕೃಷ್ಣ ಹುಟ್ಟಿದ ದಿನ ಅಂತಲೂ ಅಷ್ಟಮಿಯ ಮಧ್ಯರಾತ್ರಿಯಲ್ಲಿ ಕಾರಾಗೃಹದಲ್ಲಿ ಕೃಷ್ಣನ ಜನನವಾಯಿತು. ಇದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಮಥುರಾ ಕೃಷ್ಣನ ಜನ್ಮಸ್ಥಳ. ಕೃಷ್ಣನು ಹುಟ್ಟಿದೊಡನೆ ತಂದೆ ವಸುದೇವ ಅವನನ್ನು ಸೋದರ ಮಾವ ಕಂಸನಿಗೆ ತಿಳಿಯದಂತೆ ಗೋಕುಲಕ್ಕೆ ಕರೆದೊಯ್ತಾನೆ. ಅಲ್ಲಿ ನಂದರಾಜನ ಮನೆಯಲ್ಲಿ ಕೃಷ್ಣನನ್ನ ಬಿಟ್ಟು ಬರ್ತಾನೆ. ಈ ಕಾರ್ಯಕ್ಕೆ ಪ್ರಕೃತಿಯು ನೆರವಾಗುತ್ತದೆ. ದೇವಕಿ ಕೃಷ್ಣನಿಗೆ ಜನ್ಮ ನೀಡಿದ ತಾಯಿಯಾದರೆ ಯಶೋದೆ ಅವನನ್ನು ಸಾಕಿ ಬೆಳೆಸಿದ ತಾಯಿ. ಕೃಷ್ಣ ಜನ್ಮಾಷ್ಟಮಿ ಎಂದು ಮನೆ ಮತ್ತು ದೇವಾಲಯಗಳಲ್ಲಿ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ಕೃಷ್ಣನ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ರಂಗೋಲಿಯಲ್ಲಿ ಬಿಡಿಸಲಾಗುತ್ತದೆ. ಕೃಷ್ಣನ ವಿಗ್ರಹಗಳನ್ನು ವಿವಿಧ ರೀತಿಯಲ್ಲಿ ಅಲಂಕರಿಸಿ ಬಗೆ ಬಗೆಯ ತಿಂಡಿಗಳನ್ನು ಮಾಡಿ ಬಾಲಕೃಷ್ಣನನ್ನು ಪೂಜಿಸುತ್ತಾರೆ. ಈ ಒಂದು ಕೃಷ್ಣ ಜನ್ಮಾಷ್ಟಮಿ ದೇಶದಾದ್ಯಂತ ಅತ್ಯಂತ ವಿಜೃಂಭಣೆಯಾಗಿ ಆಚರಿಸುತ್ತಾರೆ. ಆನೇಕಲ್ ತಾಲೂಕಿನ ಕೆಲವೇ ಕೆಲವು ಶಾಲೆಗಳಲ್ಲಿ ಈ ರೀತಿ ಹಿಂದೂ ಪರಂಪರೆಗಳನ್ನ, ಹಿಂದೂ ಸಂಸ್ಕೃತಿಗಳನ್ನ ಶಾಲೆಗಳ ಪೈಕಿ ನೆರಳೂರು ಗೇಟ್ ಬಳಿ ಇರ್ತಕ್ಕಂತಹ ಸ್ವಾಮಿ ವಿವೇಕಾನಂದ ವಿದ್ಯಾನಿಕೇತನ ಶಾಲೆಯು ಒಂದು. ಇಲ್ಲಿನ ಕಾರ್ಯದರ್ಶಿ ಆಗಿರುವಂತಹ ನಾಗರಾಜ್ ರೆಡ್ಡಿರವರ ನೇತೃತ್ವದಲ್ಲಿ ಈ ಒಂದು ಶಾಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಕಳೆದ 38 ವರ್ಷಗಳಿಂದಲೂ ಕೂಡ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಈ ಬಾರಿಯೂ ಕೂಡ ಅದೇ ರೀತಿ ಬಾಲ ಕೃಷ್ಣರನ್ನ ಕಣ್ತುಂಬಿಕೊಳ್ಳೋದಿಕ್ಕೆ, ರಾಧೆಯನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಇಡೀ ಶಾಲೆಯ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ, ಶಿಕ್ಷಕರು ಎಲ್ಲರೂ ಕೂಡ ಬಾಲಕೃಷ್ಣನ ಆ ಒಂದು ಆಟೋಪಾಠಗಳನ್ನ ಮತ್ತು ಆ ವಿವಿಧ ರೀತಿಯ ವೇಷಧಾರಿ ಕೃಷ್ಣನನ್ನ, ರಾಧೆಯನ್ನ ಅವರಿಗಾಗಿ ವಿವಿಧ ರೀತಿಯಾದಂಥ ಚಿತ್ರಕಲಾ ಸ್ಪರ್ಧೆಗಳು ಹಾಗೆ ವಿವಿಧ ರೀತಿಯಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಆಯೋಜನೆಗೊಂಡಿತ್ತು. ಈ ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
Jai Krishna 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 Hare Krishna Hare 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 Ram Hare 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 Krishna. Lakh lakh ದೀಪಾಂಜನ ದಿವ್ಯ ಗಣಪತಿ ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ ಇಳಿದು ಬಾ ಇಳಿದು ಬಾ ಗಣಪತಿ ಗಣಪತಿ ಕೈಲಾಸದಿಂದ ದದನೆಂದು ಬಾ ಬೆಳಗ್ಗೆ ಬಾ. Janani. I am standing in LKG B section. ಸೇವಿತಂ ಕಪಿತ್ತ ಜಂಬೂಫಲ ಸಾರಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಕಂ ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪುಲಿತೆ. ಅನ್ನತು ದಿಬ ಅನ್ನತು ದಿಬ. I am studying in LKG B section. I am studying in LKG B. My name is Sridevi. Hare Rama. ಬಂದು ಅಲೆಗೆ ನೀರಿ ನೀರಿ ತಿರಿಕ್ಕ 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 ಎಂದು ದಿರಿಯಾದ್ಯಾನೆ. Sanidhya Studios LKG B section. My name is Ishtagowda. Studying. My name is Shreya Singh.
My name is Vamshika. I am studying LKG B section. ಎಲ್ಲಿರುವೆ ಮುದ್ದು ಕೃಷ್ಣ ಬಾಬಾ, ನಿನ್ನ ನೊಂಬೆ ನೋಡಬೇಕು ಬಾಬಾ.
ಪುಟ್ಟ ಪುಟ್ಟ ಕೃಷ್ಣನನ್ನ ಈ ಒಂದು ಅಲಂಕಾರದಲ್ಲಿ ನೋಡೋದಕ್ಕೆ ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡಿತ್ತು. ಮತ್ತೊಂದು ಕಡೆ ನಮ್ಮ ಸಂಸ್ಕೃತಿಯ ಬಗ್ಗೆ ಅರಿವಿರಲಿ ಅಂತೇಳಿ ಮಕ್ಕಳಿಗೆ ಚಿತ್ರಕಲಾ ಸ್ಪರ್ಧೆಯನ್ನ ಆ ಮಕ್ಕಳು ಕಾಗದದ ಮೇಲೆ ಚಿತ್ರಗಳನ್ನು ಬಿಡಿಸ್ತಾ ಇದ್ರು. ಕೆಲವೊಬ್ಬರು ಮಣಿಗಳಲ್ಲಿ ಕೃಷ್ಣನನ್ನ ಅಲಂಕರಿಸ್ತಿದ್ರು, ಕೃಷ್ಣನ ಕೊಳಲನ್ನ ಬಿಡಿಸ್ತಾ ಇದ್ರು, ಕೃಷ್ಣನನ್ನ ಕಲ್ಲಿನ ಮೇಲೆ ಬಿಡಿಸ್ತಿದ್ರು. ಈ ರೀತಿಯಾದಂಥ ಚಟುವಟಿಕೆಗಳು ಎಲ್ಲರ ಕಣ್ಣಿಗೂ ಕೂಡ ಹಬ್ಬವನ್ನು ಉಂಟು ಮಾಡಿತ್ತು. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
Studying in LKG B section. I am studying in LKG B section. My name is Janani. My name is Janani. My name is Kushika. I am studying Shashalam Chaturbhujam Prasannapatanam from UKGA. Guru Sakshat UKG A section. Today I am Baba. ನಿನಗೆ ದಿನವು ಬಣ್ಣ ಕೊಡುವೆ ಬಾಬಾ ಬಾ, ಎಲ್ಲಿರುವೆ ಮುದ್ದು ಕೃಷ್ಣ ಬಾಬಾ ಬಾ. Good morning to one and all present here. About Krishna one song. Shri Krishna Govinda Hare Murari He Nath Narayana Vasudeva. Shri Swami Achyutam Keshavam Krishna Ramodaram Ramanarayanam Janaki Kansa Chanuramardanam Devaki Paramanandam Krishnam Vande Jagat. Myself Isha from UKGA. Tarakam Ramakrishna ಮುಕ್ತಿದಾಯಕಂ ವೀರಶೂರಿವಂದಿತಂ ಆಂಜನೇಯ ರಾಮನಾಮ ರಾಜಮಂತ್ರರೂಪಕಂ. Thank you. Myself Niharika from UKG A section. Today I am talk about Krishna. ಎಲ್ಲಿರುವೆ ಮುದ್ದು ಕೃಷ್ಣ? I studying in UKG A. Talk about the ಬಾ ಬಾ, ನಿನ್ನ ನೋಡಬೇಕು, ಬಾ ಬಾ ಬಾ.
ಇನ್ನು ಪುಟ್ಟ ಪುಟ್ಟ ಮಕ್ಕಳು ವಿವಿಧ ರೀತಿಯಾದಂಥ ಕೃಷ್ಣನ ವೇಷಧಾರಿಗಳಾಗಿ ಅವರು ಆ ಒಂದು ಸಾಂಸ್ಕೃತಿಕ ಪ್ರದರ್ಶನಗಳ ಅದ್ಭುತವಾಗಿ ಮೂಡಿಬಂದಿತ್ತು. ಈ ಬಾಲಕೃಷ್ಣನನ್ನ ರಾಧೆಯನ್ನ ಕಣ್ತುಂಬಿಕೊಳ್ಳೋದಕ್ಕೆ ಎರಡು ಕಣ್ಣು ಸಾಲದಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಮಕ್ಕಳ ಜೊತೆಗೆ ಪೋಷಕರು ಕೂಡ ಭಾಗವಹಿಸಿದ್ದರು. ಪುಟ್ಟ ಬಾಲ ಕೃಷ್ಣನನ್ನ ತೊಟ್ಟಿಲಲ್ಲಿ ತೂಗುವುದು, ಪುಟ್ಟ ಬಾಲಕೃಷ್ಣ ವಿವಿಧ ರೀತಿಯಾದಂಥ ಆಟಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳುವಂಥದ್ದು, ಹಾಗೆಯೇ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆ ಒಂದು ಕೃಷ್ಣನ ಬೆಣ್ಣೆಯನ್ನು ಕದಿಯುವಂಥ ಆ ಒಂದು ಆಟಗಳು ಎಲ್ಲರನ್ನು ಮಂತ್ರಮುಗ್ಧರನ್ನಾಗಿಸಿತ್ತು. ಈ ಒಂದು ಕಾರ್ಯಕ್ರಮದ ಬಗ್ಗೆ ಶಾಲೆಯ ಕಾರ್ಯದರ್ಶಿಗಳಾದಂಥ ನಾಗರಾಜ್ ರೆಡ್ಡಿರವರು ಹಾಗೂ ಇತರರು ವಿವರಿಸಿದ್ದು ಹೀಗೆ.
ದೇಶದಾದ್ಯಂತ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಾ ಇದೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲೂ ಸಹ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಹಾಗೂ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೂ ಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳನ್ನು ಕೋರುತ್ತೇನೆ. ನಮ್ಮ ದೇಶದ ಸಂಸ್ಕಾರ ಸಂಸ್ಕೃತಿ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ನಾವೇನು ಶಾಲೆ ಪ್ರಾರಂಭ ಮಾಡಿದ್ದೀವಿ, ಅದೇ ನಿಟ್ಟಿನಲ್ಲಿ ನಮ್ಮ ಶಾಲೆಯಲ್ಲೂ ಸಹ ಕೃಷ್ಣಾಷ್ಟಮಿ ಜನ್ಮಾಷ್ಟಮಿ ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನು ನಮ್ಮ ಪೋಷಕರು ಅತಿ ಉತ್ಸಾಹದಿಂದ ಮಕ್ಕಳಿಗೆ ವೇಷಭೂಷಣಗಳನ್ನು ತೊಡಿಸಿ ವಿಜೃಂಭಣೆಯಿಂದ ನಮ್ಮ ಶಾಲೆಯಲ್ಲಿ ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ.
ಇನ್ನು ಒಂದಷ್ಟು ಸಾಂಸ್ಕೃತಿಕ ಚಟುವಟಿಕೆಗಳು, ಆ ಮಕ್ಕಳ ಎಲ್ಲ ರೀತಿಯಾದ ಚಟುವಟಿಕೆಗಳನ್ನು ಕಣ್ತುಂಬಿಕೊಳ್ಳೋಣ ಬನ್ನಿ. ಇದರ ಬಗ್ಗೆ ಈ ಒಂದು ಶಾಲೆಯ ನಿರ್ವಾಹಕರಾಗಿರುವಂಥ ಶ್ರೀಮತಿ ನಾಗರಾಜ್ ರೆಡ್ಡಿರವರು ವಿವರಿಸಿದ್ದು ಹೀಗೆ.
ಯುಗಾದಿ ತನಕ ಬರೋಂತಹ ಎಲ್ಲ ಹಬ್ಬಗಳನ್ನು ಆಚರಿಸಿ ಮಕ್ಕಳಿಗೆ ಒಂದು ನೈತಿಕ ಮೌಲ್ಯಗಳನ್ನು, ನಮ್ಮ ಹಿರಿಯರು ಏನು ಮಾಡ್ಕೊಂಡು ಬಂದಿದ್ರೋ ಅದನ್ನು ಯಾವ ಕಾರಣದಿಂದ ಮಾಡಿದ್ರು ಅದರ ವ್ಯಾಲ್ಯೂ ಏನು, ಮೌಲ್ಯ ಏನು ಅಂತ ತಿಳಿಸೋದು ನಮ್ಮ ಉದ್ದೇಶ ಆಗಿರುತ್ತೆ. ಈ ಕೃಷ್ಣ ಜನ್ಮಾಷ್ಟಮಿನ ವಿಶೇಷವಾಗಿ ಆಚರಿಸ್ತೀವಿ. ಭಗವದ್ಗೀತೆನೂ ಸಹ ಸ್ಕೂಲಲ್ಲಿ ಮಕ್ಕಳಿಗೆ ಹೇಳ್ಕೊಡ್ತೀವಿ, ಹೇಳ್ತಾರೆ. ಉದ್ದೇಶ ಏನಂತಂದರೆ ನಮ್ಮ ಮಕ್ಕಳು ಮುಂದೆ ಹೇಗೆ ಅವರ ಜೀವನವನ್ನು ನಿರೂಪಿಸ್ಕೊಳ್ಬೋದು ಅನ್ನೋದು ಸಹಾಯ ಆಗಲಿ ಅಂತ ಇದಕ್ಕೆ ಒಂದು ಹೆಚ್ಚು ಒತ್ತನ್ನು ಕೊಡ್ತೀವಿ. ಮಕ್ಕಳು ವಿವಿಧ ವೇಷಭೂಷಣಗಳನ್ನು ಹಾಕಿ ಬಂದಿರ್ತಾರೆ. ಪೇರೆಂಟ್ಸ್ ಸಹಕಾರ ನಮಗೆ ಬಹಳ ಚೆನ್ನಾಗಿದೆ. ನಾವು ಹೇಳಿದಂತೆ ಪೇರೆಂಟ್ಸ್ ಅದಕ್ಕೆ ಹೆಚ್ಚು ಶ್ರಮವನ್ನು ಹಾಕಿ ಮಕ್ಕಳಿಗೆ ಎಲ್ಲ ರೀತಿಯ ವೇಷಭೂಷಣಗಳನ್ನು ಹಾಕಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಪ್ರಾಕ್ಟೀಸ್ ಎಲ್ಲ ಕೊಟ್ಟು ಅದನ್ನು ಮಾಡಿಕೊಡ್ತಾರೆ. ಪೇರೆಂಟ್ಸ್ ಸಪೋರ್ಟಿಂದ ಇದು ತುಂಬ ಸಕ್ಸಸ್ಫುಲ್ಲಾಗಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಮುಖ್ಯ ಉದ್ದೇಶ ಏನಂತಂದರೆ ಮಕ್ಕಳಿಗೆ ಭಗವದ್ಗೀತೆಯ ಸಾರಾಂಶವನ್ನು ಹಂಚಿ ಅವ್ರ ಮುಂದಿನ ಜೀವನವನ್ನು ಹೇಗೆ ಅವರು ಬ್ಯಾಲೆನ್ಸ್ ಮಾಡ್ಬೋದು ಅಂತ ತಿಳಿಸೋದು ಉದ್ದೇಶ ಆಗಿರುತ್ತೆ.
ಮೇಡಮ್, ವಿಭಿನ್ನವಾಗಿ ಕಲ್ಲ ಮೇಲೆಲ್ಲ ಡಯಾಗ್ರಾಮ್ ಮಾಡಿಸ್ತಾ ಇದ್ದೀರಾ.
ಅದು ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯ ಸ್ಕಿಲ್ ಇರುತ್ತೆ, ಕೌಶಲ್ಯಗಳಿರುತ್ತೆ. ಹಾಗಾಗಿ ನಾನಾ ರೀತಿಯ ಕಾಂಪಿಟೇಷನ್ಸನ್ನು ಇಟ್ಕೊಂಡು ಸ್ಪರ್ಧೆಗಳನ್ನು ಮಾಡ್ತಾಯಿದ್ವಿ. ಮಡಿಕೆ ಹೊಡೆಯೋ ಒಂದು ಸ್ಪರ್ಧೆ ಒಂದು ಕಡೆ ಹೈಸ್ಕೂಲ್ ಮಕ್ಕಳು ಮಾಡ್ತಾಯಿದ್ರು, ಡ್ರಾಯಿಂಗ್ ಸ್ಪರ್ಧೆ ಒಂದು ಮಕ್ಕಳು ಮಾಡ್ತಾಯಿದ್ರು, ಭಗವದ್ಗೀತೆಯ ಪಠಣವನ್ನು ಮಾಡ್ತಾಯಿದ್ರು, ಭಗವದ್ಗೀತೆಯನ್ನು ಅರ್ಥಸಹಿತ ಹೇಳೋಂತಹದ್ದನ್ನು ಒಂದು ಕ್ಲಾಸ್ ಮಕ್ಕಳಿಗೆ ಹೇಳಿದ್ವಿ. ಈ ಥರ ಬೇರೆ ಬೇರೆ ಎಲ್ಲ ರೀತಿಯಲ್ಲೂ ಸಹ ಮಕ್ಕಳಿಗೆ ಸ್ಪರ್ಧೆಗಳನ್ನು ಆಯೋಜನೆ ಮಾಡಿದ್ವಿ.
ಆಟೋಪಾಠಗಳ ಬಗ್ಗೆ ಶಾಲೆಯ ಶಿಕ್ಷಕರುಗಳು ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ವಿವಿಧ ರೀತಿಯಲ್ಲಿ ಮಕ್ಕಳ ಹಮ್ಮಿಕೊಳ್ತಾ ಇರ್ತೀವಿ. ಈ ವರ್ಷವೂ ಸಹ ಸುಮಾರು 500ಕ್ಕಿಂತ ಹೆಚ್ಚಿನ ಮಕ್ಕಳು ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರ್ತಕ್ಕಂಥದ್ದು. ಅದರಲ್ಲಿ ಪ್ರಾಥಮಿಕ ವಿಭಾಗದ ಮಕ್ಕಳಿಗೆ ಚಿಕ್ಕ ಮಕ್ಕಳನ್ನು ನೋಡುವಂಥದ್ದೇ ಒಂದು ರೀತಿ ಖುಷಿ. ಕೃಷ್ಣನ ಪಾತ್ರಧಾರಿಗಳು ಹಾಗೂ ರಾಧೆಯ ಪಾತ್ರಗಳನ್ನು ಹಾಕಿಸಿರ್ತಕ್ಕಂಥದ್ದು. ಅದೇ ರೀತಿ ಬೇರೆ ಬೇರೆ ತರಗತಿಯ ವಿದ್ಯಾರ್ಥಿಗಳಿಗೆ ರಂಗೋಲಿ ಸ್ಪರ್ಧೆ, ಪದ್ಯವನ್ನು ಹೇಳ್ತಕ್ಕಂಥದ್ದು, ಮಡಿಕೆಯನ್ನು ಒಡೆಯತಕ್ಕಂತಹ ಒಂದು ಸ್ಪರ್ಧೆ, ಈ ರೀತಿ ವಿವಿಧ ರೀತಿಯ ಸ್ಪರ್ಧೆಗಳನ್ನು ಮಕ್ಕಳಿಗೆ ನಾವು ಈ ಸಾರಿ ಹಮ್ಮಿಕೊಳ್ತಾ ಇರತಕ್ಕಂಥದ್ದು. ಆ ಒಂದು ದೃಷ್ಟಿಯಿಂದ ಪ್ರತಿ ವರ್ಷವೂ ಸಹ ನಮ್ಮ ಶಾಲೆಯಲ್ಲಿ ವಿಶೇಷವಾದ ರೀತಿಯಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಸುತ್ತಮುತ್ತಲಿರ್ತಕ್ಕಂಥ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ಶಾಲೆ ನಮ್ಮದು. ವಿವಿಧ ರೀತಿಯ ಕಾರ್ಯಕ್ರಮಗಳ ಮೂಲಕ ನಾವು ಹೊಸತನವನ್ನು ಒಂದು ಮಕ್ಕಳಲ್ಲಿಯೂ ಸಹ ನಮ್ಮ ಧರ್ಮದ ಬಗ್ಗೆ ಆಗಿರ್ಬೋದು, ನಮ್ಮ.
ಹೌದು, ಈಗ ಪಾಶ್ಚಿಮಾತ್ಯ ಸಂಸ್ಕೃತಿಯತ್ತ ಹೆಚ್ಚು ಈ ಒಂದು ಪೀಳಿಗೆ ವಾಲುತ್ತಿದೆ. ನಮ್ಮ ಸಂಸ್ಕೃತಿಯ ಅರಿವಿರಲಿ, ನಮ್ಮ ಹಬ್ಬಗಳ ಬಗ್ಗೆ ಜ್ಞಾನವಿರಲಿ, ನಮ್ಮ ಹಬ್ಬಗಳನ್ನು ಇನ್ನಷ್ಟು ಆಚರಿಸಲಿ, ನಮ್ಮ ಸಂಸ್ಕೃತಿಯ ಬಗ್ಗೆ ಇನ್ನಷ್ಟು ಆಸಕ್ತಿ ಮೂಡಲಿ ಅಂತೇಳಿ ಈ ಒಂದು ಶಾಲೆಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇನ್ನಷ್ಟು ದೃಶ್ಯಗಳನ್ನು ನೋಡ್ತಾ ಈ ಒಂದು ಕಾರ್ಯಕ್ರಮದ ಬಗ್ಗೆ ಇನ್ನಷ್ಟು ಶಿಕ್ಷಕರು ವಿವರಿಸಿದ್ದು ಹೀಗೆ.
This year also, the many students participated in the different activities, bubble art, art, art and craft, and even rangoli, paper art, and all the children more than 2 hours they involved of making of flute, shankha and certain activities, and children enjoyed it. More than 200 students, they have dressed up with Radha, Krishna, and in traditional way cradle ceremony also has been performed. Until 1 o'clock, KG section students have performed the fancy dress competition. The main intention of celebration of Shri Krishna Janmashtami in the school is to inculcate the values and morals among the children.
ಒಟ್ಟಿನಲ್ಲಿ ಶಾಲೆಯಲ್ಲಿ ಆಯೋಜಿಸಲಾಗಿದ್ದಂಥ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕಣ್ಣಿಗೆ ಹಬ್ಬವನ್ನು ಉಂಟು ಮಾಡಿತ್ತು. ಈ ಒಂದು ಕಾರ್ಯಕ್ರಮಗಳು ಇನ್ನಷ್ಟು ಹೆಚ್ಚಾಗಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.